ಓ, ಚಾರ್ಜ್ ಬೇರೆ ಖಾಲಿ ಆಗ್ತಿದೆ. ನಾನು ಕಾಯ್ತಾ ಇದ್ದೀನಿ ಇಲ್ಲಿ ಸ್ಟಿಕ್ ಹಿಡ್ಕೊಬಿಟ್ಟು ಬರೆಯೋಣ ಅಂತ. ಮೊಬೈಲಲ್ಲಿ ಚಾರ್ಜ್ ಬೇರೆ ಇಲ್ಲ ಗುರು. देखो देखो भाई, और एक मछली का फ्राई आ गया. ಹಾಯ್ ಹಲೋ ನಮಸ್ಕಾರ Karnataka, welcome and welcome back to my YouTube channel. ಮಂಗಳೂರಲ್ಲಿ ಒಂದು ದಿನ ಎಪಿಸೋಡ್ ತ್ರೀ ಇದಾಗಿರುತ್ತೆ. ಈ ವಿಡಿಯೋದಲ್ಲಿ ನೆಕ್ಸ್ಟ್ ಪಾರ್ಟ್ನ ನೀವು ನೋಡ್ತೀರಾ. ಸಕ್ಕತ್ತಾಗಿತ್ತು ಗುರು ಮಾತ್ರ ರೈಡಿಂಗು. ಈ ಟೆಂಪಲ್ ಅಲ್ಲಿ ಮಾಡ್ತಾರಲ್ಲ ಆ ರೀತಿ ಒಂದು ರೌಂಡ್ ಕರ್ಕೊಬಂದು ಅದನ್ನ ಹತ್ರಕ್ಕೆ ನಿಲ್ಲಿಸ್ಕೊಂಡು ಹತ್ಸಿದ್ದು. ಹತ್ರಕ್ಕೆ ನಿಲ್ಲೋದಿಲ್ಲ ಅನ್ನತ್ತದು ನೋಡಿ. ಅವ್ರ ಕೈಯಲ್ಲಿ ಏನಿಲ್ಲ, ಆರಾಮಾಗಿ ಕೂತ್ಕೊಂಡಿದ್ದಾರೆ. ನನ್ನ ಕೈಯಲ್ಲಿ ನಾನು ಮೊಬೈಲ್ ಇಟ್ಕೊಂಡಿದ್ದೆ, ಸೊ ಹಾಗಾಗಿ ಒಂದೇ ಕೈಯಲ್ಲಿ ನಾನು ಇಟ್ಕೊಂಡಿದ್ದೆ ಗ್ರಿಪ್ನ. ಇವರು ರೈಡಿಂಗ್ ಮಾಡ್ತಾ ಇಲ್ಲ ಗುರು. ಅಲ್ಲಿ ನೋಡಿ ಮುಸ್ತಫ ಅವರು ಫೋಟೋ ತೆಗಿತವ್ರೆ, ಹಾಗಾಗಿ ಅಣ್ಣ ಮೇಲತ್ತವ್ರೆ. ಬನ್ನಿ ಗುರು, ನಾವು ಕೂಡ ಬರೆಯೋಣ. ಅಲ್ಲಿ ಯಾರೋ ಹತ್ತೊಂಬತ್ತು ಬರೀತಿದ್ದ ನಂಬರು ನೈನ್ಟೀನ್. ಬಂತು ಬಂತು ಬಂತು. ಬರೀಲಿಕ್ಕೆ ಬಿಡಲ್ವ ಅಂತ ಮೋಸ್ಟ್ಲಿ ಇದು. ನೋಡಿ ಹೆಂಗ್ ಬರ್ತದೆ ಅಲೆಗಳು. ನಾನು ಕಾಯ್ತಾ ಇದೀನಿ ಇಲ್ಲಿ ಸ್ಟಿಕ್ ಹಿಡ್ಕೊಬಿಟ್ಟು ಬರೆಯೋಣ ಅಂತ. ಈ ರೇಂಜಿಗೆ ಬರ್ತದೆ ಅಲೆಗಳು, ಇನ್ನೆಲ್ಲಿ ಬರೆಯೋದು ಗುರು ನೋಡಿಲಿ. ಓ ಓ ಓ ಸಮಾಧಾನ ಸಮಾಧಾನ, ಇಲ್ಲೇ ಬರೀತೀನಿ ಈಗ ಅಷ್ಟೇ. ಬರದ್ರೆ ಕಾಣಲ್ವ ಅಂತ ಮೋಸ್ಟ್ಲಿ. ಕಿಂಗ್ ಕೊಹ್ಲಿ ಏಯ್ಟೀನ್. ಈಗ ಹೋಗೇ ಬಿಡ್ತಲ್ಲ ಗುರು, ಇವಾಗ ಕರೆಕ್ಟ್ ಆಯ್ತಲ್ಲ. King Virat Kohli, the number of eighteen, the greatest of all time. ಅದಾದಮೇಲೆ ಸ್ವಲ್ಪ ಹೊತ್ತು ರೀಲ್ಸ್ಗಂತ ವೀಡಿಯೋಸ್ ಕೂಡ ಮಾಡ್ಕೋತೀನಿ ನಾನು.
ನನಗೆ ಮೀಟಿಂಗ್ ಕೂಡ ಮುಗೀತು, ಬೀಚಿಗೆ ಕೂಡ ವಿಸಿಟ್ ಹಾಕಿ ಎಲ್ಲ ಕಡೆ ಒಂದು ವಿಡಿಯೋ ಫೋಟೋ ಎಲ್ಲ ತಗೊಂಡಾಯ್ತು, ಕ್ಯಾಮಲ್ ರೈಡ್ ಕೂಡ ಮಾಡಾಯ್ತು. ಸೊ ಇದಿರೋದು ಚಾರ್ಜ್ ಬೇರೆ ಖಾಲಿ ಆಗ್ತಿದೆ. ಸೊ ಎಲ್ಲ ಕೂಡ ಮುಗೀತು, ಇನ್ನು ಮನೆಗೆ ಹೋಗೋದೊಂದೇ ಬಾಕಿ. ಸೊ ಎಲ್ಲ ಮುಗ್ದಿದೆ. ನೆಕ್ಸ್ಟ್ ಮೊಬೈಲಲ್ಲಿ ಚಾರ್ಜ್ ಬೇರೆ ಇಲ್ಲ ಗುರು, ಮೊದಲು ಮೊಬೈಲ್ಗೆ ಚಾರ್ಜ್ ಹಾಕೋಬೇಕು. ಈಗ ಈಗ ಊಟದ ಸಮಯ. ಸೊ ನಾನು ಬೀಚ್ ಸೈಡ್ ಇದ್ದ ಒಂದು ಹೋಟೆಲ್ಗೆ ಬಂದಿದ್ದೀನಿ. ನೀವು ನೋಡ್ತಿದ್ದೀರಾ ನನ್ನ ಮುಂದೆ ಎಗ್ ರೈಸ್ ಆ್ಯಂಡ್ ಒಂದು ಫಿಶ್ ಕೂಡ ಇದೆ. ಫಿಶ್ ಒಂಥರ ಸಖತ್ತಾಗಿದೆ ಗುರು ಟೇಸ್ಟು, ಅದಕ್ಕೆ ಇನ್ನೊಂದು ಫಿಶ್ನ ಆರ್ಡರ್ ಮಾಡಿದ್ದೀನಿ. ರೆಡಿ ಮಾಡ್ತಾ ಇದ್ದಾರೆ ಬಾಸು. ಮಳೆ ಬೇರೆ ಸ್ಟಾರ್ಟ್ ಆಯ್ತು ಗುರು, ಸರ್ರಿ ಕೊಡ್ತಾ ಇದೆ ಮಳೆ. ದೇಖೋ ದೇಖೋ ಬಾಯ್, ಅವ್ರ ಏಕ್ ಮಚ್ಲಿ ಕಾ ಫ್ರೈ ಆಗಯಾ. ಇನ್ನೊಂದು ಮೀನು ಕೊಟ್ಟಿದ್ದಾರೆ, ತಿಂತಾ ಇದ್ದೀನಿ ತಿಂತಾ ಇದ್ದೀನಿ ಇನ್ನೊಂದು ಮೀನು. ಗುರು ಮೋಯ ಮೋಯ ಆಗಿದೆ ಗುರು ನನಗೆ. ಏನು ಅಂತಂದರೆ ನಾನು ಬೆಳಗ್ಗೆ ಬರಬೇಕಾದ್ರೆ ಛತ್ರಿನೇ ಮರ್ತು ಬಂದ್ಬಿಟ್ಟೆ. ನೋಡಿದ್ರೆ ಮಳೆ ಹಿಂಗೆ ಹಾಕೊಂಡು ಕೊಡ್ತಾ ಇದೆ. ಇಲ್ಲಿಂದ ಬೇರೆ ಅಲ್ಲಿ ತನಕ ನಡ್ಕೊಂಡು ಹೋಗ್ಬೇಕು, ಹೈವೇ ತನಕ. ಅಲ್ಲಿ ತನಕ ಹೋದ್ರೆ ಸಾಕು, ಆಮೇಲೆ ಬೇಕಾದ್ರೆ ಬಸ್ ಸಿಗುತ್ತೆ. ಗುರು ಫೈನಲಿ ಊಟ ಕೂಡ ಆಯಿತು, ನನಗೆ ಹೊರಟಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ವೀಕೆಂಡ್ ಟ್ರಾವೆಲರ್ ಯೂಟ್ಯೂಬ್ ಚಾನಲ್. ಮತ್ತೆ ಸಿಗುವ. Thank you for watching. Bye bye and take care. ನಾನು ಅಲ್ಲಿಂದ ಬೀಚ್ ತನಕ ನಡ್ಕೊಂಡು ಬಂದಮೇಲೆ ಒಬ್ಬರು ಬ್ರೋ ಸಿಕ್ಕಿದ್ರು. ಅವರು ಯಾರೂ ಅಲ್ಲ, ಅಲ್ಲಿ ಒಂಟೆ ಮೇಲೆ ನಾನು ವೀಡಿಯೋ ಮಾಡಬೇಕಾದ್ರೆ ಪೋಸ್ಟ್ ಕೊಡ್ತಾ ಇದ್ರಲ್ವಾ, ಅದೇ ಬ್ರೋ ನನಗೆ ಅಲ್ಲಿ ತನಕ ಡ್ರಾಪ್ ಕೊಡ್ತೀನಿ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ.
ಓ ಕ್ಲೋಸ್ ಅಪ್ ಅಲ್ಲಿ ನೋಡಿ ಬೌಲರ್ನ.
ಓ ಫಸ್ಟ್ನೇ ಅವರೇ ನಂಗೆ ಕೊಡ್ತಾವ್ರೆ.
ವಿಕೆಟ್ ತೆಗೆದಿದ್ದಾರೆ. Made in wicket, made in wicket.
ಅಂಬ್ಳೆ ಕುಂಬ್ಳೆ ನಿಂತಲ್ಲಿ ಎಕ್ಸರ್ಸೈಸ್ ಮಾಡ್ತವ್ರೆ. ಬಾಲ್ ಹಿಡಿಯಲ್ಲ.
ಅಂಪೈರ್ ಅಂಪೈರ್ ಪಲ್ಟಿ ರಾಜ್ ಅರಸ್ ಪಲ್ಟಿ ಮನೆತನದಿಂದ.
ಇವ್ರು ನೋಡಿ ಏನೋ ಮಾಡ್ತಾರ ಚಮತ್ಕಾರ, ಬೇಗ ಔಟ್ ಆಗ್ಲಿ ಅಂತ ಮಾಡ್ತಿದ್ರು. ಈಗ ಓವರ್ನಲ್ಲಿ ಕೊಂಚ ಬದಲಾವಣೆ, ಅಂಬ್ಳೆ ಕುಂಬ್ಳೆ ಅವರು ಬೌಲಿಂಗ್ ಬಂದಿದ್ದಾರೆ. ಬೈ ಹಿಂಗ ಅಡ್ಡ ಅಡ್ಡ
ಅತ್ಯುತ್ತಮವಾದ ಪ್ರದರ್ಶನ ತೋರಿಸಿ ನಮ್ಮ ವಿರಾಟ್ ಕೊಹ್ಲಿ.
ಭಯಂಗಿಲ್ಲ.
ಏ ಇಲ್ಲ ಇಲ್ಲಪ್ಪ, ಸಕ್ಕತ್ತಾಗಿ ಆಡಿದ್ದಾನೆ, ಮೂರು ಸಿಕ್ಸ್ ಹೊಡೆದಾನೆ, ಸೂಪರ್.
ಪಿ ಮುಳುಬಾಗಿಲು ದೋಸೆ ಕಾರ್ನರು.